Ballari ಜಿಲ್ಲಾಸ್ಪತ್ರೆಯ ದುರಂತಕ್ಕೆ ಕಳಪೆ ಔಷಧಿಯೇ ಕಾರಣ. ಐವರು ಬಾಣಂತಿಯರ ಸಾವಿಗೆ ಕಳಪೆ ಔಷಧಿಯೇ ರೀಸನ್ ಬಹಿರಂಗವಾಗಿ ಒಪ್ಪಿಕೊಂಡಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಕಳಪೆ ಔಷಧಿಗೂ ಬಿಜೆಪಿ ಲಿಂಕ್ ಇದೆ ಅಂದಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಬಿಜೆಪಿ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದಾರೆ. ಬ್ಲಾಕ್ ಲಿಸ್ಟ್ ಕಂಪನಿಯಿಂದ ಔಷಧಿ ಖರೀದಿಸ್ತಾ ಬಿಜೆಪಿ ಸರ್ಕಾರ ಹಾಗಾದ್ರೆ ಕೋವಿಡ್ ಸಮಯದಲ್ಲಿ ಖರೀದಿ ಮಾಡಿರೋ ಔಷಧಿಗಳು ಆಗ ಕಳಪೆ ಗುಣಮಟ್ಟದ ಔಷಧಿ ಖರೀದಿ ಮಾಡಿದ್ದಾರೆ. ಬಿಜೆಪಿ ಸರ್ಕಾರ ಇದ್ದಾಗ ಕಳಪೆ ಗುಣಮಟ್ಟದ ಔಷಧಿ ಖರೀದಿಯಾಗಿದೆ. ಕಳಪೆ ಗುಣಮಟ್ಟದ ಔಷಧಿನ ಖರೀದಿಗೆ ನಾನು ಆದೇಶ ಮಾಡಿದ್ನಾ? ಬಿಜೆಪಿಯವರು ಕೋವಿಡ್ ಹಗರಣದಲ್ಲಿ ಕಳಪೆ ಔಷಧಿ ಖರೀದಿಸಿದ್ದಾರೆ. ಒಂದಕ್ಕಿಂತ 10 ಪಟ್ಟು ದುಡ್ಡು ಕೊಟ್ಟು ಟೆಂಡರ್ ಕರೆಯದೆ ಖರೀದಿ ಮಾಡಿದ್ದಾರೆ. ಅಂದಿನ ಸಿಎಂ ಮತ್ತು ಆರೋಗ್ಯ ಸಚಿವರು ಇದಕ್ಕೆ ಹೊಣೆ ಅಂದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ರಾಜ್ಯ ಬಿಜೆಪಿ ಬುಡಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಾಂಬ್ ಇಟ್ಟಿದ್ದಾರೆ. ಈಗ ಗಮನಿಸ್ತಾ ಇದ್ದೀವಿ, ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ 5 ಜನ ಬಾಣಂತಿಯರ ಸರಣಿ ಸಾವಾಯಿತು. ಏನಿದಕ್ಕೆ ಕಾರಣ? 5 ಜನ ಬಾಣಂತಿಯರು ಸರಣಿ ಸಾವಾಗುತ್ತೆ ಅಂತ ಅಂದ್ರೆ ಏನಿದಕ್ಕೆ ಕಾರಣ? ಯಾರ್ ಜವಾಬ್ದಾರಿ? ಬಹಳ ಪ್ರಮುಖವಾಗಿ ಏನ್ ತೊಂದರೆ ಆಗ್ತಾ ಇದೆ ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ? ಸರಿಯಾದಂತ ವ್ಯವಸ್ಥೆ ಇಲ್ವಾ? ಅಥವಾ ಔಷಧಿ ಏನಾದ್ರೂ ಎಫೆಕ್ಟ್ ಮಾಡ್ತಾ, ಗ್ಲೂಕೋಸ್ ದಿಂದ ಏನಾದ್ರೂ ಎಫೆಕ್ಟ್ ಆಯ್ತಾ? ಈ ರೀತಿಯಾದಂತ ಹಲವಾರು ಅನುಮಾನಗಳು, ಪ್ರಶ್ನೆಗಳು ಶುರುವಾಗಿದ್ವು. ಅದಾದ ನಂತರ ಸ್ವತಃ ಸಿಎಂ ಸಿದ್ದರಾಮಯ್ಯನವರೇ ಇದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಐವರು ಬಾಣಂತಿಯರ ಸಾವಿಗೆ ಕಳಪೆ ಔಷಧಿಯೇ ಕಾರಣ ಅಂತ ಹೇಳಿದ್ದಾರೆ. ಬಹಿರಂಗವಾಗಿ ಒಪ್ಕೊಂಡಿದ್ದಾರೆ ಮುಖ್ಯಮಂತ್ರಿಗಳು. ಕಳಪೆ ಔಷಧಿಗೂ ಮತ್ತು ಬಿಜೆಪಿಗೂ ಲಿಂಕ್ ಇದೆ ಅಂತ ಹೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಬಿಜೆಪಿ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಗಂಭೀರವಾದಂತಹ ಆರೋಪವನ್ನ ಮಾಡ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಬ್ಲಾಕ್ ಲಿಸ್ಟ್ ಕಂಪನಿ ಔಷಧಿಯನ್ನ ಬಿಜೆಪಿ ಸರ್ಕಾರ ಖರೀದಿಸ್ತಾ ಅನ್ನೋ ಪ್ರಶ್ನೆಗೂ ಕೂಡ ಇಲ್ಲಿ ಎಡೆ ಮಾಡಿ ಕೊಡ್ತಾ ಇದೆ ಅವರ ಹೇಳಿಕೆ. ಕೋವಿಡ್ ಸಮಯದಲ್ಲಿ ಖರೀದಿ ಮಾಡಿರುವಂತಹ ಔಷಧಗಳು ಇವು. ಆಗ ಕಳಪೆ ಗುಣಮಟ್ಟದ ಔಷಧಿಯನ್ನ ಖರೀದಿ ಮಾಡಿದ್ದಾರೆ ಬಿಜೆಪಿಯವರು. ಬಿಜೆಪಿ ಸರ್ಕಾರ ಇದ್ದಾಗ ಕಳಪೆ ಗುಣಮಟ್ಟದ ಔಷಧಿ ಖರೀದಿಯಾಗಿದೆ. ಕಳಪೆ ಗುಣಮಟ್ಟದ ಔಷಧಿನ ಖರೀದಿಗೆ ನಾನು ಆದೇಶ ಮಾಡಿದ್ನಾ? ಬಿಜೆಪಿಯವರು ಕೋವಿಡ್ ಹಗರಣದಲ್ಲಿ ಕಳಪೆ ಔಷಧಿ ಖರೀದಿ ಮಾಡಿದ್ದಾರೆ. ಒಂದಕ್ಕಿಂತ 10 ಪಟ್ಟು ದುಡ್ಡು ಕೊಟ್ಟು ಟೆಂಡರ್ ಕರೆಯದೆ ಖರೀದಿ ಮಾಡಿದ್ದಾರೆ. ಅಂದಿನ ಸಿಎಂ ಮತ್ತು ಆರೋಗ್ಯ ಸಚಿವರೇ ಇದಕ್ಕೆ ಹೊಣೆ ಅಂತ ಸಿಎಂ ಸಿದ್ದರಾಮಯ್ಯನವರು ಈ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯ ಬಿಜೆಪಿ ಬುಡಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಾಂಬ್ ಇಟ್ಟಿದ್ದಾರೆ. ಹಾಗೇನೆ ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ಸಣ್ಣ ಪುಟ್ಟ ವಿಚಾರವಂತೂ ಅಲ್ಲ. ರಾಜ್ಯದ ಮುಖ್ಯಮಂತ್ರಿಗಳು ಹಿಂದಿನ ಸರ್ಕಾರ ಬಿಜೆಪಿ ಇದ್ದಾಗಲೇ ಇದೆಲ್ಲ ಆಗಿದೆ. ಜೊತೆಗೆ ಈಗಿನ ಅಂದ್ರೆ ಆಗ ಇದ್ದಂತ ಮುಖ್ಯಮಂತ್ರಿ ಆಗಿರ್ಬೋದು ಮತ್ತು ಆರೋಗ್ಯ ಸಚಿವರೇ ಇದಕ್ಕೆ ಜವಾಬ್ದಾರಿ ಅನ್ನೋ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ. ಹಾಗಾಗಿ ಇದು ದೊಡ್ಡ ಮಟ್ಟದ ಆರೋಪ, ಗಂಭೀರ ಆರೋಪ. ಇದಕ್ಕೆ ಬಿಜೆಪಿಯವರು ಯಾವ ರೀತಿಯಾಗಿ ಪ್ರತಿಕ್ರಿಯೆ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.